Okay sir, thank you.
Iqra ಬಾರಿ, ಇಕ್ರ ಕೊಡ್ರಿ. ಇಕ್ರ ಬಾ ಮುಂದೆ ಒಂಚೂರು. ಇಕ್ರ ತಿನ್ಸ್ರಿ.
ಇಸ್ಕೊಂಡು ಎಲ್ರಿಗೆ ಕೊಡ್ಬರ್ರಿ. ಹಾಂ, ಇಲ್ಲಿ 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 ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಈ ಕಡೆ ಒಂಚೂರು ಮಕ ನೋಡ್ರಿ. ನಾರಾಯಣಪ್ಪನ ಕೊಡ್ಸ್ರಿ, ತಿನ್ಸ್ರಿ, ತಿನ್ಸ್ರಿ. ಅಲ್ಲ, ನೀವು ಫೋಟೋಕ್ ಬೇಕು ಫೋಟೋ.
ಬ್ಯಾಡ ಬಿಡ್ರಿ. ಹಾಂ ಹಾಂ, ಹೇಳಿ ಎಲ್ಲರೂ ಕೊಡ್ಸಿ.
ಓಕೆ, thank you. ಹಾಂ, ಇಲ್ಲಿ ಇಲ್ಲಿ ಒಂದು
24 ಮತ್ತು 25 ಸಾಲಿನ ಶಾಲೆಯ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವ ದಿನದ ಅಂಗವಾಗಿ ಇವತ್ತೇ ಶ್ರೀಧರನಗರ ಸರ್ಕಾರಿ ಶಾಲೆಯಲ್ಲಿ ಈ ಮಕ್ಕಳಿಗೆ ಬುಕ್ಕು ಮತ್ತು ಬಟ್ಟೆಗಳನ್ನು ವಿತರಣೆ ಮಾಡುವ ಮುಖಾಂತರ, ಮಕ್ಕಳಿಗೆ ಸಿಹಿ ಕೊಡುವ ಮುಖಾಂತರ ಇವತ್ತೇ ಒಂದು ಅದ್ಧೂರಿ ಪ್ರಾರಂಭೋತ್ಸವನ ಮಾಡಿದ್ದೇವೆ.
ಸುತ್ತಿ.
ಈ ಪ್ರಾರಂಭ ಹೇಗಿರ್ಬೇಕು ಅಂತಂದ್ರೆ ಮಕ್ಕಳ ಮನಸ್ಸಲ್ಲಿ ಒಂದು ವರ್ಷದವರೆಗೂ ಉತ್ಸಾಹ ಉಲ್ಲಾಸ ಇರ್ಬೇಕು ಮಕ್ಕಳ ಮನಸ್ಸಲ್ಲಿ. ಆ ರೀತಿ ಸ್ಥಳೀಯವಾಗಿ ನಾವು ಕೂಡ ಈ ಶಾಲೆಗೆ, ಸರ್ಕಾರಿ ಶಾಲೆಗಳು ಅಂದಟ್ಟಿಗೆ ಏನೋ ಒಂಥರ ಇದು ಆಗುತ್ತೆ ಮಕ್ಕಳಿಗೆ. ಆ ಟೈಪಿಂದ ನಾವೆಲ್ಲರೂ ಇಲ್ಲಿ SDMC ಸಮಿತಿ ಇರ್ಬೋದು ಮತ್ತು ಸ್ಥಳೀಯವಾಗಿ ನಾವಿರ್ಬೋದು ಮತ್ತು ಶಿಕ್ಷಕ ವರ್ಗದವರು, ಸಿಬ್ಬಂದಿ ವರ್ಗದವರು ಸಹ ಭಾಳ ಹಿಂದಿನಿಂದನೂ ಅವರು ಮಕ್ಕಳ ವಿಚಾರದಲ್ಲಿ ವಿಶೇಷ ಕಾಳಜಿ ವಹಿಸಿ ಮಕ್ಕಳಿಗೆ ಆಟ ಪಾಠದ ಜೊತೆ ಜೊತೆಗೆ ಇಲ್ಲಿ ಎಲ್ಲ ರೀತಿಯ ಚಟುವಟಿಕೆಯಲ್ಲಿ ಭಾಗವಹಿಸಿ ಹಲವಾರು
ಬಹುಮಾನಗಳು.
ಬಹುಮಾನಗಳನ್ನು ತಂದಿರತಕ್ಕಂಥದ್ದು ಈ ಹಿಂದೆ ದಾಖಲೆ ಇದೆ. ಆದ್ದರಿಂದ ಇನ್ನೂ ಕೂಡ ಈ ವರ್ಷವೂ ಕೂಡ ಹೆಚ್ಚು ಹೆಚ್ಚು ಬಹುಮಾನಗಳಿರ್ಬೋದು, ಮಕ್ಕಳಿಗೆ ಆಟ ಪಾಠ ಜೊತೆ ಜೊತೆಗೆ ಮಕ್ಕಳ ಒಂದು ಶೈಕ್ಷಣಿಕ ಮಟ್ಟ ಮತ್ತು ಮಕ್ಕಳಲ್ಲಿ ಉತ್ಸಾಹಭರಿತವಾಗಿರ್ತಕ್ಕಂಥ ಎಲ್ಲ ಚಟುವಟಿಕೆಯಲ್ಲಿ ಮುಂದೆ ಸಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ, ಮಕ್ಕಳು ಅತಿ ಹೆಚ್ಚು ಉತ್ಸಾಹಭರಿತವಾಗಿರಲಿ, ಅವರು ಒಂದು ನೀಟು, ಒಂದು ಶಿಸ್ತು, ಅವರು ಒಂದು ಸ್ವಚ್ಛತೆ ಮತ್ತು ಅವರ ಪಾಠ ವಿದ್ಯಾಭ್ಯಾಸದಲ್ಲಿ ಕೂಡ ಹೆಚ್ಚು ಹೆಚ್ಚು ಈ ಶಾಲೆಗೆ ಹೆಸರು ತರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ.
ಏಯ್.